ಐತಿಹಾಸಿಕ ಸ್ಥಳದ ಹೆಸರು ಬದಲಾಯಿಸಿ ಮತ್ತು ಕನ್ನಡವನ್ನ ಅವಗಣಿಸಿದ ಊರಂಗಲ್ ಸೊಸೈಟಿ ವಿರುದ್ಧ ಬಿಜೆಪಿ ಕಿಡಿ. ಕಾಂಟ್ರಾಕ್ಟ್ ಸಂಸ್ಥೆ ಊರಂಗಲ್ ಸೊಸೈಟಿ ಜಿಲ್ಲೆಯ ಕೆಲವು ಕಡೆ ಇತಿಹಾಸ ಕಾಲದಿಂದ ಜಾರಿಯಲ್ಲಿರುವ ಕೆಲವು ಹೆಸರುಗಳನ್ನು ಬದಲಾಯಿಸುತ್ತಿದೆ ಮತ್ತು ಕೇಂದ್ರ ಸರ್ಕಾರ ಕಾಸರಗೋಡು ಜಿಲ್ಲೆಯಲ್ಲಿ kannada ನಾಮಫಲಕ ಸ್ಥಾಪಿಸಲು ಸೂಚನೆ ನೀಡಿದರು. ಊರಂಗಲ್ ಸಂಸ್ಥೆ kannada ಬೋರ್ಡ್ ಸ್ಥಾಪಿಸದೆ ಗಡಿನಾಡ ಕನ್ನಡಿಗರನ್ನ ಅವಮಾನಿಸುತ್ತಿದೆ ಎಂದು ಬಿಜೆಪಿ ಮಂಜೇಶ್ವರ ಮಂಡಲ ಅಧ್ಯಕ್ಷ ಆದರ್ಶ್ ಬಿಎಂ ಆರೋಪಿಸಿದ್ದಾರೆ. ಮಂಜೇಶ್ವರದ ಕನಿಲ ಎಂಬ ಐತಿಹಾಸಿಕ ಹಾಗೂ ಸಾವಿರ ವರ್ಷಕ್ಕೂ ಮೇಲ್ಪಟ್ಟ ಇತಿಹಾಸ ಇರುವ ಕನಿಲದಲ್ಲಿ ಊರಂಗಲ್ ಸ್ಥಾಪಿಸಿರುವ ಬಸ್ ವೇಟಿಂಗ್ ಶೆಡ್ಡಿಗೆ ಪೊಸೋಟ್ ಎಂಬ ಬೋರ್ಡ್ ಅಳವಡಿಸಿರುವುದು ಬೇಜವಾಬ್ದಾರಿತನ ಎಂದು ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ವಿಲೇಜ್ ದಾಖಲೆಗಳಲ್ಲಿ ಗ್ರಾಮದ ಹೆಸರು ಕನಿಲ ಎಂದಿದೆ. ಚುನಾವಣಾ ಆಯೋಗದ ಪ್ರಕಾರ ವಾರ್ಡ್ ಹೆಸರು ಕನಿಲ ಎಂದು ಇದೆ. ಸ್ಥಳನಾಮ ಬದಲಾವಣೆ ಮಾಡಿರುವುದು ಯಾವ ಉದ್ದೇಶದಿಂದ ಎಂದು ಬಿಜೆಪಿ ಊರಂಗಲ್ ವಿರುದ್ಧ ದೂರು ನೀಡಿದೆ. ಎಲ್ಲ ಸೂಚನಾ ಫಲಕಗಳಲ್ಲಿ kannada ಬಳಸಬೇಕು ಮತ್ತು ಸ್ಥಳಗಳಿಗೆ ಯಥಾರ್ಥ ಹೆಸರನ್ನೇ ಇಡಬೇಕು, ಇಲ್ಲವಾದಲ್ಲಿ ಹೋರಾಟಕ್ಕೆ ಬಿಜೆಪಿ ನಿರ್ಧರಿಸಿದೆ.